ನಾವು ವಿರೋಧ ಪಕ್ಷದಲ್ಲಿ ಇರಬೇಕು. ವಿರೋಧ ಪಕ್ಷದಲ್ಲಿ ಇರಬೇಕು ಅಂತಂದ್ರೆ ನಾವು ವಿರೋಧವಾಗಿ ಕೆಲಸ ಮಾಡಬೇಕು. ಸರ್ಕಾರ ನಡೆಸೋಂಥವ್ರು ಜನರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕು. ಟೀಕೆಗಳು ಇನ್ನೊಂದು ಇನ್ನೊಂದು ಮಾಡೋದು ಬಿಟ್ಟು ಜನರ ಕೆಲಸದ ಕಡೆ ಗಮನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಬಯಸ್ತೀನಿ. ಇವತ್ತು ನಂಜೇಗೌಡರು ಮಾತುಗೆ ಮುಂಚೆ ಹೊಸಕೋಟೆ ಅವ್ರು ಬರಬಾರ್ದು, ಹೂಡಿಯವ್ರು ಬರಬಾರ್ದು, ಸ್ಥಳೀಯರು ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಭಾಷಣಗಳಲ್ಲಿ ತಾವೆಲ್ಲ ಗಮನಿಸಿದಿರ. ಜನರಿಗೆ ದಿಕ್ ತಪ್ಪಿಸೋಂಥ ಕೆಲಸಗಳು ಯಾರು ನಾವು ಮಾಡ್ತಾ ಇದೀವೋ ಅವ್ರು ಮಾಡ್ತಾ ಇದ್ದಾರೋ ಅಂತ ತಾವೆಲ್ಲ ಗಮನಿಸ್ಬೇಕು. ಇವತ್ತು ಇವಾಗ ಇಲ್ಲಿ ಬಂದಿರೋಂಥ ಕಾಂಗ್ರೆಸ್ ಅಭ್ಯರ್ಥಿ ಅವ್ರು ಯಾವ ಗ್ರಾಮದವರು, ಯಾವ ತಾಲೂಕವರು, ಯಾವ ಬೆಂಗಳೂರವರ ಸ್ಥಳೀಯರ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬೇಕಲ್ವ. ಇವತ್ತು ಇಷ್ಟು ದಿವಸ ಹೂಡಿಯವ್ರಿಗೆ, ಬೆಂಗಳೂರವ್ರಿಗೆ, ಹೊಸಕೋಟೆ ಅವ್ರಿಗೆ ಓಟ್ ಹಾಕ್ಬಾರ್ದು, ಸೇರಿಸ್ಬಾರ್ದು ಅಂತ ಇದ್ದವರು ಸ್ಥಳೀಯರಿಗೆ ಇವರು ಟಿಕೆಟ್ ಕೊಡಿಸ್ಬೇಕು, ರೈಟ್ ಜನಾಂಗದವ್ರಿಗೆ ಟಿಕೆಟ್ ಕೊಡಿಸ್ಬೇಕಂತ ಹೋರಾಟ ಮಾಡ್ತಾ ಇದ್ದವರು ನಂಜೇಗೌಡರು ಮತ್ತು ಅವ್ರ ಟೀಮ್ ಎಲ್ಲರೂ. ಇವತ್ತು ಅವ್ರಿಗೆ ಏನಾದರೂ ಕೊಟ್ಟಿಲ್ಲ ಅಂದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕಂಥದ್ದು ಎಲ್ಲ ಮಾಡಿದ್ರು. ಆದರೆ ಇವತ್ತು ಸ್ಥಳೀಯರಿಗೂ ಕೂಡ ಕೊಡಿಸ್ದಿರಾ, ರೈಟ್ ಕಮ್ಯುನಿಟಿ ಅವ್ರಿಗೂ ಕೂಡ ಟಿಕೆಟ್ ಕೊಡಿಸ್ದಿರಾ, ಇವತ್ತು ಬೆಂಗಳೂರು ಅವ್ರನ್ನ ಕರ್ಕೊಂಬಂದು ಇವತ್ತು ಟಿಕೆಟ್ ಕೊಡೋಂಥ ಕೆಲಸ ಮಾಡಿದ್ದಾರೆ. ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ಜನರ ಮುಂದೆ ಹೋಗಿ ಓಟ್ ಕೇಳೋದಕ್ಕೆ? ಇಷ್ಟು ದಿವಸ ಭಾಷಣಗಳಲ್ಲಿ ಹೇಳಿದಾರಲ್ವಾ, ಸ್ಥಳೀಯರಿಗಾದ್ರೆ ಓಟ್ ಹಾಕಿ, ಬೇರೆಯವ್ರಿಗೆ ಓಟ್ ಹಾಕ್ಬೇಡಿ ಅಂತ. ಇವತ್ತು ಇವ್ರು ಬೆಂಗಳೂರವ್ರಿಗೆ ಕರ್ಕೊಂಬಂದು ಓಟ್ ಕೇಳ್ತಾರಲ್ಲ, ಹಾಕ್ಬೇಕಾ ಬೇಡ ಅಂತ ಜನಕ್ಕೆ ಬಿಡ್ತೀನಿ, ಜನರು ತೀರ್ಮಾನ ಮಾಡಲಿ. ಆದರೆ ಅವ್ರಿಗೆ ಯಾವ ನೈತಿಕ ಹಕ್ಕಿದೆ ಓಟ್ ಜನ ನಾವು ಓಟ್ ಹಾಕಿ ಅಂತ ಕೇಳೋದಕ್ಕೆ? ಎಲ್ರಿಗೂ ಒಂದೇ ಮಾನದಂಡ ಅಲ್ವಾ? ಬೆಂಗಳೂರವ್ರು ಬರಬಾರ್ದು, ಬೇರೆ ತಾಲೂಕವ್ರು ಬರಬಾರ್ದು ಅನ್ನಂಗಿದ್ರೆ ಇವ್ರು ಯಾಕೆ ಬೇರೆ ತಾಲೂಕವ್ರನ್ನ ಬೆಂಗಳೂರವ್ರನ್ನ ಕರ್ಕೊಂಬಂದು ಓಟ್ ಕೇಳ್ತಾ ಇದಾರೆ ಮಾಲೂರು ತಾಲೂಕಲ್ಲಿ? ಇದು ನನ್ನ ಪ್ರಶ್ನೆ. ಹಾಗಾಗಿ ಅವ್ರು ಏನು ಬೆಳಗ್ಗೆ ಎದ್ರೂ ನಮ್ಮ ಹೂಡಿ ವಿಜಯಕುಮಾರ್ ಅಂತ ಗ್ಯಾಪ್ಸ್ಕೊಂತಾರೆ, ನೈಟ್ ಮಲ್ಗೋಕೆ ಮುಂಚೆನೂ ಗ್ಯಾಪ್ಸ್ಕೊಂತಾರೆ ಏನೋ ಗೊತ್ತಿಲ್ಲ, ನಿದ್ರೆ ಬರ್ತಾ ಇದೆಯಲ್ಲ ಅಂತನೂ ಗೊತ್ತಿಲ್ಲ. ಅಷ್ಟು ಪಾಪ ಅವರು ನಮ್ಮ ಬಗ್ಗೆ ಯೋಚನೆ ಮಾಡ್ತಾಯಿದ್ದಾರೆ. ನಮ್ಮ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನಿಮ್ಮ ಪಕ್ಷದ ಕೆಲಸ ನೀವು ಮಾಡಿ, ತಾಲೂಕಲ್ಲಿ ಏನು ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ ಅಭಿವೃದ್ಧಿ ಕಡೆ ಗಮನ ಕೊಡಿ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ.